ಛತ್ರಿಗಳಿಗೆ ಛತ್ರಿಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ. ಹತ್ತು ವರ್ಷ ಇದ್ದಿದ್ದು ಗುಣಿಗಳು ಬಿದ್ದಿದೆ, ಈಗ ಗುಣಿಗಳು ಮುಚ್ಚಕ್ಕೆ ನಾನು ಹೋಗ್ತಾ ಇದ್ದೀನಿ. ಬಟ್ ಅವರಷ್ಟು ದೊಡ್ಡ ಆ್ಯಕ್ಟ್ರ್ ಅಂತೂ ನಾನಲ್ಲ, ಸ್ವಲ್ಪ ಅವ್ರ ಹತ್ರ ಕಲಿಯೋ ಪ್ರಯತ್ನ ಪಡ್ತೀನಿ. ಅವರು ದೊಡ್ಡ ಆ್ಯಕ್ಟ್ರ್ ಅವರು. ಕಣ್ ದೊಣ್ಣೆ ನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ. ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಅವರು ಏನು ಕಳ್ಳೆ ಬೀಜ ತಿನ್ನಲ್ಲ, ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾರೆ.
ಪ್ರಶಂಸಿಸಿ ಅವರು ಮೆಚ್ಚುಗೆ ವ್ಯಕ್ತಪಡಿಸುವಂಥ ಕೆಲಸ ಆಗಿತ್ತು. ಇದೇ ಒಂದು ಕಾರ್ಯಕ್ರಮದ ಬಗ್ಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಹೇಳ್ತಾರೆ, ಪ್ರದೀಪ್ ಈಶ್ವರ್ ಊರಿಗೆ ಹೋಗ್ತಿದ್ದಾರೆ, ಅವ್ರು ಹೋಗಿದ ಕಡೆ ಎಲ್ಲ ಗುಣಿ ಅಲ್ಲಿ ರಸ್ತೆಗಳು ಗುಣಿಗಳು ಬೀಳ್ತಿದೆ ಅಂತ ಹೇಳ್ತಾರೆ.
ಅದೇ ಅವ್ರು ಹತ್ತು ವರ್ಷ ಇದ್ದಿದ್ದು ಗುಣಿಗಳು ಬಿದ್ದಿದೆ, ಈಗ ಗುಣಿಗಳು ಮುಚ್ಚಕ್ಕೆ ನಾನು ಹೋಗ್ತಾ ಇದ್ದೀನಿ.
ಏನೋ ಡ್ರಾಮಾ ಮಾಡ್ತೀರಿ ಅಂತ ಹೇಳ್ತಾರೆ ಸರ್, ಡ್ರಾಮಾ ಮಾಡ್ತೀರಿ ಅಂತ ಹೇಳ್ತಾರೆ
ಹಾಂ,
ಪೆದ್ದಮ್ಮ ಪೆದ್ದಯ್ಯ ಅಂತ ಡ್ರಾಮಾ ಮಾಡ್ತಾರೆ, ಆ ಡ್ರಾಮಾ ಎಲ್ಲ ಜನಗಳಿಗೂ ಗೊತ್ತಾಗೋ ಸಮಯ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಜಾಸ್ತಿ ದಿನ ನಡೆಯಲ್ಲ ಅಂತ.
ಬಟ್ ಅವರಷ್ಟು ದೊಡ್ಡ ಆ್ಯಕ್ಟ್ರ್ ಅಂತೂ ನಾನಲ್ಲ, ಸ್ವಲ್ಪ ಅವ್ರ ಹತ್ರ ಕಲಿಯೋ ಪ್ರಯತ್ನ ಪಡ್ತೀನಿ. ಅವರು ದೊಡ್ಡ ಆ್ಯಕ್ಟ್ರ್ ಅವರು. ಕಣ್ಣೀರು ಹೆಂಗೆ ಸುರಿಸಿದ್ರು ಅಂತ ನೋಡಿದ್ದೀವಿ ಅಲ್ವಾ? ವಿಡಿಯೋ ಅಸಾಧ್ಯ ಆದರೆ ವಿಡಿಯೋ ಪಕ್ಕ ಇಡೀ ಜನ ನೋಡಲಿ. ಸಂಸದರು, ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಸರ್, ನಿಮ್ಮ ಹೃದಯ ವೈಶಾಲ್ಯತೆ ಮೆರೆದು ನನ್ನನ್ನು ಅಪ್ರಿಷಿಯೇಟ್ ಮಾಡಿ ಸರ್. ನೋಡಿ, ನಾನು ಆರು ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ದೀನಿ ಅವ್ರ ಬಗ್ಗೆ ಮಾತಾಡೋದು. ನಾವೆಲ್ಲಾದರೂ ಬೈತಿದ್ದೀವ? ಅವ್ರು ಬೈ ನಾನು ಹೇಳೋದು ಸಂಸದರೆ, ನಮ್ಮೂರಿಗೆ ನಮ್ಮ ಶಾಸಕಕ್ಕೆ ಒಂದು ಸಲ ಬನ್ನಿ, ನಾನು ಸಂಸದರನ್ನ ಆಹ್ವಾನ ಮಾಡ್ತೀನಿ, ಬನ್ನಿ. ಒಂದೇ ಊರಲ್ಲಿ ಚಾಪೆ ಮೇಲೆ ಕೂತ್ಕೊಂಡು ಬನ್ನಿ, ಜೊತೆಯಲ್ಲೇ ಯಾವ್ದಾದ್ರು ಸೆಂಟ್ರಲ್ ರಿಲೇಟೆಡ್ ಇದ್ದರೆ ನೀವು ಸಾಲ್ವ್ ಮಾಡಿ, ಆಯಿತು, ಜನ ಯಾರನ್ನಾದರೂ ಇಷ್ಟಪಡಲಿ. ಸೊ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ ನಾನು ಸಂಸದರನ್ನ ಆಹ್ವಾನಿಸ್ತಿದ್ದೀನಿ.
ಸೈಲೆಂಟ್ ಇಲ್ವಾ
ನನ್ನ ಜೊತೆ ಬಂದು ಯಾವುದಾದ್ರೂ ಒಂದೆರಡು ಹಳ್ಳಿಗೆ ಬರಲಿ, ತಪ್ಪೇನಿದೆ? ನಾನು ಮನಸ್ಫೂರ್ತಿಯಾಗಿ ಆಹ್ವಾನ ಕೊಡ್ತಾಯಿದ್ದೀನಿ.
ಸರ್, ಈ ಟಿಪ್ಪಣಿ
ಸರ್. ಎಚ್ ಎನ್ ವ್ಯಾಲಿ ನೀರು ಶುದ್ಧೀಕರಣ ಮಾಡಿದ್ರೆ ಮೂರನೇ ಹಂತದಲ್ಲಿ ಪ್ರಶಂಸೆ ವ್ಯಕ್ತಪಡಿಸ್ತೀನಿ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ ಸರ್.
ಹಾಂ, ಹ್ಞೂ ಈಗ ಅವರು ಹೇಳಿದ್ದಾರೆ, ಹತ್ತು ವರ್ಷ ಇದ್ದರು ಅವ್ರು ಮಾಡ್ಬೋದಾಗಿತ್ತು, ಈಗ ನಮ್ಮ ಮೇಲೆ ಹಾಕಿದ್ದಾರೆ. ನಾವು ಸರ್ಕಾರದಲ್ಲಿ ಫೈಟ್ ಮಾಡ್ತಿದ್ದೀವಿ, ನಾವೇನು ಸುಮ್ಮನೆ ಇಲ್ಲ. ಖಂಡಿತವಾಗೂ ನಾನು ಮೂರನೇ ಹಂತದ ಶುದ್ಧೀಕರಣದ ಪರವಾಗಿ ನಾನಿದ್ದೀನಿ, ನನ್ನ ವೈಯಕ್ತಿಕ ಸ್ಟ್ಯಾಂಡ್ ಹೇಳ್ತಾ ಇದ್ದೀನಿ. ಆದರೆ ಒಂದು ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಒಪ್ಪಿಸ್ಬೇಕು. ಪ್ರದೀಪ್ ಈಶ್ವರೊಬ್ಬ ತೀರ್ಮಾನ ತಗೊಂಡ್ರೆ ಆಗಲ್ಲ. ಇದು ನೂರಾರು ಕೋಟಿ ಪ್ರಾಜೆಕ್ಟು. ಈಗ ನಾನು ಜಕ್ಕಲಮಡುಗು ರಿಸರ್ವಾಯರ್ ರೈಸ್ ಮಾಡಿಸ್ಬೇಕು ಅಂತಿದ್ದೀನಿ. ಇದೆಲ್ಲ ಚಿಕ್ಕದು ಅನ್ನಿಸ್ತಿದೆ ನಿಮಗೆ. ನಾನು ಎರಡು ಸಾವಿರದ ಮೂವತ್ತ್ಮೂರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ತರಬೇಕು ಅನ್ನೋದು ನನ್ನ ಕನಸು. ಆ ಪ್ರಾಜೆಕ್ಟು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೂ ಸ್ಟಾರ್ಟ್ ಆಗುತ್ತೆ. ಮೂವತ್ತ್ಮೂರಕ್ಕೆ ಏನಾದರೂ ಮೆಟ್ರೋ ಬಂದರೆ ಚಿಕ್ಕಬಳ್ಳಾಪುರದ ಪಾಪ್ಯುಲೇಷನ್ನು ಸಡನ್ನಾಗಿ ಎರಡು ಲಕ್ಷ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಈಗಾಗಲೇ ಯಲಹಂಕ ದೇವನಹಳ್ಳದ ಮೇಲೆ ಒತ್ತಡ ಜಾಸ್ತಿ ಆಗಿದೆ. ತುಂಬ ಜನ ಬೆಂಗಳೂರವ್ರು ಬಂದು ಚಿಕ್ಕಬಳ್ಳಾಪುರದಲ್ಲಿ ವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಡನ್ನಾಗಿ ಒಂದು ಟೌನ್ ಪಾಪ್ಯುಲೇಷನ್ ಎರಡು ಲಕ್ಷ ಜಾಸ್ತಿ ಆದರೆ ನಾಳೆ ಬೆಳಗ್ಗೆ ನೀರು ಸಮಸ್ಯೆ ಬಂದರೆ ಹೆಂಗೆ ಕೊಡೋದು ನಾವು? ಹೆಂಗೆ ಕೊಡೋದು? ವಸತಿ ಸಮಸ್ಯೆ, ನೀರು ಸಮಸ್ಯೆ ಹೆಂಗೆ? ಇವಾಗ ಆ ಪ್ರಾಜೆಕ್ಟ್ ಕೈ ಹಾಕಿದ್ರೆ ಅದು ಇನ್ನೊಂದು ಹತ್ತು ವರ್ಷ ತಗೊಳುತ್ತೆ ಮುಗಿಯೋದು. ಫಸ್ಟು ಡಿ ಪಿ ಆರ್ ಮಾಡಬೇಕು, ರಿಸರ್ವಾಯರ್ ಕಂಟೆಂಟ್ ರೈಸ್ ಮಾಡಬೇಕು, ಇಂಟರ್ ಸ್ಟೇಟ್ ವಾಟರ್ ಇಶ್ಯೂನ ಸಾಲ್ವ್ ಮಾಡಬೇಕು. ಇದಕ್ಕೆ ಪ್ರಸ್ತಾಪ ಇಟ್ಟಿದ್ದೀನಿ ನಾನು. ಇದೊಂದು ಐನೂರು ಆರುನೂರು ಕೋಟಿನೇ ಬೇಕು, ಇನ್ನೂ ಜಾಸ್ತಿ ಬೇಕೇನೋ ಗೊತ್ತಿಲ್ಲ, ನಾನು ಅಂದಾಜು ಹೇಳ್ತಿದ್ದೀನಿ. ನಾನು ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಎರಡನೇದು, ಸೊ ಒಂದೊಂದೇ ಮಾಡ್ತಿದ್ದೀನಿ.
ಸರ್? ಈಗ ನಗರಸಭೆಯಲ್ಲಿ ನಗರಸಭೆಯಲ್ಲಿ ಏಳ್ನೂರು ಖಾತೆಗಳು ರೆಡಿ ಇದೆ.
ಸರ್, ಸಚಿವ ಸಂಪುಟ ಸಭೆ
ಯಾರೋ ದೊಣ್ಣೆ ನಾಯಕ ಬರಬೇಕಂತ ಅವ್ರು ಹಂಚೋದಂಕ ಇದನ್ನ ಡಿಲೇ ಮಾಡ್ತಿದ್ದಾರೆ. ಇದ್ರ ಕುರಿತು ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡೋದಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳಿದ್ದಾರೆ.
ನೋಡಿ, ದೊಣ್ಣೆ ನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ. ನಗರಸಭೆ ಅಧ್ಯಕ್ಷರು ಯಾರು? ಅವರು. ಸಂಸದರು ಯಾರು? ಅವರು. ನನಗೂ ನಗರಸಭೆಗೆ ಏನು ಸಂಬಂಧ? ಖಾತೆ ಮಾಡಿದಾರೆ ಕೊಡೋಕ್ಕೆ ಹೇಳಿ. ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಅವ್ರು ಏನು ಕಳ್ಳೆ ಬೀಜ ತಿನ್ನಲ್ಲಲ್ಲ, ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾರೆ ಅಲ್ವಾ?
ಸರ್, ಅವರು ಅದಲ್ಲ ಹೇಳಿರೋದು.
ಹಾಂ
ಕಮಿಷನರ್ ಬೇರೆಡೆ ಲಂಚ ತಗೊಂಡಿದೆ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ನಡೀತಾ ಇದೆ,
ಹ್ಞೂ
ಸಸ್ಪೆಂಡ್ ಆಗಿರೋನ್ ತಂದಿದ್ದಾರೆ.
ಈಗೂ ಸಸ್ಪೆಂಡ್ ಆಗಿದ್ದಾರೆ, ಅಂಥವ್ರನ್ನ ತಂದು ಕಮಿಷನರ್
ಸಸ್ಪೆಂಡ್
ಸಿ ಅಲ್ಲ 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 ನೋಡಿ, ಕಮಿಷ್ನರ್ ಮಾಡಿರೋದು ಅಂತಲ್ಲ, ನಿಮಗೊಂದು ಗೊತ್ತಿರಬೇಕು.
ಮಾಡಿದ್ದೀರಿ ಅಂತ ಅನ್ನೋದು ಅವ್ರ ವಾದ.
ಲಾಸ್ಟ್ ಟೈಮ್ ಕಮಿಷ್ನರ್ ಒಬ್ಬರಿದ್ದರು, ವಾಸ್ತವ ನಿಮಗೆ ಗೊತ್ತಿರಬೇಕು.
ಮಂಜುನಾಥ್.
ನಾನು ಮಂಜುನಾಥ್ ಅವರಿದ್ದರು. ಅವ್ರದ್ದೇನಾಯಿತು, ಯಾರೋ ಒಬ್ಬರು ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋಗಿ ಮಂಜುನಾಥ್ ಅವ್ರಿಗೆ ಕಮಿಷ್ನರ್ ಆಗಿ ಎಲಿಜಿಬಿಲಿಟಿ ಇಲ್ಲ ಅಂತ ಕೋರ್ಟಲ್ಲಿ ಸ್ಟೇ ಬಂತು. ಆವಾಗ ಏನಾಯಿತು, ಇಮಿಡಿಯೇಟಾಗಿ ನಾನು ತಂದಿರೋ ಮಂಜುನಾಥ್ ಅವರು ಇಮಿಡಿಯೇಟಾಗಿ ಕೋರ್ಟ್ ಆರ್ಡರ್ ಬಂದಿದ್ದಕ್ಕೆ ರಿಲೀವ್ ಆಗಬೇಕಾಯ್ತು. ಆವಾಗ ಏನಾಯಿತು, ಇಮಿಡಿಯೇಟಾಗಿ ಯಾರಾದರೂ ಇಲ್ಲಿ ನಿಭಾಯಿಸಬೇಕು ಅಂತ ಟೆಂಪ್ರರಿಯಾಗಿ ಪೋಸ್ಟಿಂಗ್ ಹಾಕಿದ್ದಾರೆ ಅಲ್ವಾ? ಈಗ ಅಧಿಕಾರಿಗಳು ಅವ್ರೇನಾದ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅದು ಸೆಕೆಂಡ್ರಿ, ಅವ್ರು ಹಾಕಿರೋದು ಅಲ್ವಾ? ಇದನ್ನು ದಯವಿಟ್ಟು ಅವ್ರು ತಿಳ್ಕೊಬೇಕು, ಕಮಿಷ್ನರ್ ಹೆಂಗೆ ಬಂದರು ಏನು ಬಂದರು ಅಂತ. ಬಟ್ ಈಗ ನಡೀತಿದೆಯಲ್ಲ, ಅವ್ರ ಕಂಟ್ರೋಲಲ್ಲೇ ಇದೆ ಅಲ್ವಾ? ಅವ್ರ ನಗರಸಭೆ ಅವ್ರು ಮಾಡ್ಬೋದಲ್ಲ.
ಸರ್, ಸಾರ್ವಜನಿಕ ಜಿಲ್ಲಾಸ್ಪತ್ರೆಯಲ್ಲಿ ತುಂಬ ಬಹು ಭ್ರಷ್ಟಾಚಾರದ ನಡೀತಿದೆ ಅಂತ ನಿನ್ನೆ.